ನಮಸ್ತೆ ಎಲ್ರಿಗೂ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಟಿಫನ್ ಆಯಿತಾ ಮಾರ್ನಿಂಗ್ದ ಅಂತ ಅಂದ್ಕೊಂಡಿದ್ದೀನಿ. ಸೊ ಸಮಯ ಈಗ 12 ಗಂಟೆ ಆಗ್ತಾ ಬರ್ತಾ ಇದೆ. ಸೊ ಈಗ ಸ್ಟಾರ್ಟ್ ಮಾಡಿದ್ದೀನಿ ಲೈವನ್ನು. ಯಾರೆಲ್ಲ ಲೈವನ್ನು ಮಿಸ್ ಮಾಡ್ಕೊಂಡಿದ್ರು ಅವರೆಲ್ಲರೂ ಖಂಡಿತವಾಗಿಯೂ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ. ಎಲ್ರಿಗೂ ಗುಡ್ ಮಾರ್ನಿಂಗ್, ಶುಭೋದಯ. ಹೇಗಿದ್ದೀರಾ ಎಲ್ಲರೂ? ಸೂಪರ್ ಇದ್ದೀರಾ ಅಂತ ಭಾವಿಸ್ತಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ, ಸೂಪರ್ ಇದ್ದೀನಿ. ಓಕೆ, ಯಾರೋ ಒಬ್ಬರು ಜಾಯ್ನ್ ಆಗಿದ್ದಾರೆ. Good morning. ಹಾಂ, ಹೇಗಿದ್ದೀರಾ? ಯಾರು ಅಂತ ಗೊತ್ತಾಗಲಿಲ್ಲ, ಎಲ್ಲಿಂದ ಜಾಯ್ನ್ ಆಗಿರೋದು? ಖಂಡಿತವಾಗೂ ಚಾಟ್ ಸೆಷನಿಗೆ ಬನ್ನಿ. ಓಕೆ. Good afternoon. ಯಾರು ಅಂತ ಗೊತ್ತಾಗಲಿಲ್ಲ. ಹೇಗಿದ್ದೀರಾ ಫ್ರೆಂಡ್ಸ್? ಗುಡ್ ಆಫ್ಟರ್ನೂನ್, ನಮಸ್ಕಾರ ಎಲ್ರಿಗೂ.
ಚಾರ್ಜಿಂಗ್ ಎಷ್ಟೈತಿ?
ಇವಾಗ ಇಟ್ಕೊಂಡೇನಿ.
ಎಷ್ಟೈತಿ?
60 ಆಗತ್ತೆ.
ಮತ್ತೆ ಸಾಕು ಬಿಡು.
ಏ ಇಲ್ಲಪ್ಪ, ನಂದು ಜಲ್ದಿ ಎಳಿತತೆ ತಮ್ಮ. ಮತ್ತೆ ಕರೆಂಟ್ ಇಲ್ಲ ನನಗೆ.
ಇದು ಬಿಡು, ನಂದು ಬಿಡು ಸ್ವಲ್ಪ.
ಇಲ್ಲ, ನಾನು ಆಮೇಲೆ ಇಟ್ಕೊಂತ ನಾನು ಕೊಡ್ತೀನಿ.
ಕೊಡಬಿಟ್ಟು ಮಾರಂಗ್ ಗೊತ್ತು ಸರ್.
ಆಮೇಲೆ ಇಟ್ಕೊಂತ ಕೊಡ್ತೀನಿ, ಇಟ್ಕ. ಅಷ್ಟೊತ್ತು ನೀನು ರೆಡಿ ಆಗ.
ಇಲ್ಲಿ ಬಿಡು, ಇಟ್ಬಿಟ್ಟಿನಿ. ಕದಕೊಂಡ್ರೆ ಇಟ್ಟಿನಿ.
ಚಾರ್ಜಿಂಗ್ ಇಟ್ಟಿಯಾ?
ಹ್ಞೂ.
ಓಕೆ. ನಮಸ್ತೆ, ಗುಡ್ ಆಫ್ಟರ್ನೂನ್ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಟಿಫನ್ ಆಯಿತಾ ಬೆಳಗ್ಗೆದು? ಓಕೆ, ಯಾರೋ ಒಬ್ಬರು ಸಾಬು ಅಂತ ಹಾಯ್ ಅಂತ ಹೇಳಿದ್ದಾರೆ. Thank you sir, thank you. First time ಅನಿಸುತ್ತೆ ನೀವು ನಮ್ಮ ಒಂದು ಲೈವಿಗೆ ಜಾಯ್ನ್ ಆಗಿರೋದು, ಖುಷಿ ಆಯಿತು. ಹಾಯ್ ಸರ್, ನಿಮಗೂ ಕೂಡ ಗುಡ್ ಆಫ್ಟರ್ನೂನ್. ಹೇಗಿದ್ದೀರಾ? ಮೊಹಸಿನ್ ಖಾನ್ ಅವರು ಹಾಯ್ ಅಂತ ಹೇಳಿದ್ದಾರೆ. Hi sir, afternoon. Hi. ಗೊತ್ತಿಲ್ಲ ನನಗೆ ಯಾರು ಅಂತೇಳಿ, ಫಸ್ಟ್ ಟೈಮ್ ಅನಿಸುತ್ತೆ ನೀವು ಕೂಡ ನಮ್ಮ ಲೈವಿಗೆ ಜಾಯ್ನ್ ಆಗಿರೋದು. ಖುಷಿ ಆಯಿತು ಲೈವಿಗೆ ಬಂದಿರೋದಕ್ಕೆ, ಹಾಗೆಯೇ ನಮ್ಮ ಲೈವಿಗೆ ಜಾಯ್ನ್ ಆಗಿರೋದಕ್ಕೆ thank you sir. ನಿಮಗೆ ಹಾಯ್ ಅಂತ ಹೇಳ್ತಿದ್ರೆ ನಿಮಗೂ ಕೂಡ ಹಾಯ್. ಹಾಂ, ಹೇಗಿದ್ದೀರಾ ಸರ್? ಎಲ್ಲಿಯವರು ಗೊತ್ತಾಗಲಿಲ್ಲ ಎಲ್ಲಿಯವರು ಅಂತೇಳಿ. ಹೇಗಿದ್ದೀರಾ? ಟಿಫಿನ್ ಆಯಿತಾ ಮಾರ್ನಿಂಗಿಂದು? ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ, ಓಕೆನಾ? ಖುಷಿ ಆಯಿತು ಲೈವಿಗೆ, ನಮ್ಮ ಒಂದು ಲೈವಿಗೆ ಬಂದಿರೋದಕ್ಕೆ. ನೀವು ಎಲ್ಲಿಯವರು ಅಂತ ಗೊತ್ತಾಗಲಿಲ್ಲ. ಎಲ್ಲಿಯವರು ಅಂತೇಳಿ ಚಾಟ್ ಮಾಡಿ, ಕಮೆಂಟ್ ಮಾಡಿ, ಯಾವುದಿಂದ ಜಾಯ್ನ್ ಆಗಿದ್ದೀರಾ ನಮ್ಮ ಒಂದು ಲೈವಿಗೆ ಅಂತೇಳಿ. ಓಕೆ, ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗಿ. ಹೊಸಬ್ರು ಯಾರಾದರೂ ಇರೋರಿದ್ರೆ ಏನ. ಹೇಗಿದ್ದೀರಾ ನೀವು? ಸಾಬು ಮತ್ತು ಮೌಸಿನಾ, ಸಾರಿ, ನಿಮ್ಮ ಹೆಸರು ಏನಾದರೂ ಓದೋದ್ರಲ್ಲಿ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಕ್ಷಮೆ ಇರಲಿ, ಸಾರಿ. ಹಾಗೇನೆ ಓಕೆನಾ? ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಹೊಸಬ್ರಾಗಿದ್ದರೆ. ಹಾಂ, ನಮಸ್ಕಾರ ಎಲ್ರಿಗೂ ನಮಸ್ಕಾರ. ಲೈವಿಗೆ ಯಾರೆಲ್ಲ ಜಾಯ್ನ್ ಆಗಿದ್ರೆ ಎಲ್ರಿಗೂ ಕೂಡ welcome. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಟಿಫನ್ ಆಯಿತಾ ಮಾರ್ನಿಂಗಿಂದ ಬೆಳಗ್ಗೆದು? ಓಕೆ, 15 ಮೆಂಬರ್ಸ್ ಜಾಯ್ನ್ ಆಗಿದ್ದಾರೆ. Thank you, thank you, thank you. ನಮಸ್ತೆ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಊಟ ಆಯ್ತಾ ಮಧ್ಯಾಹ್ನದ್ದು ಹಾಗೇನೆ ಬೆಳಗ್ಗೆದು ತಿಂಡಿ?
ಓಕೆ, ಎಲ್ಲಿಯವರು ಅಂತ ಗೊತ್ತಾಗ್ಲಿಲ್ಲ. 21 ಮೆಂಬರ್ಸು ಲೈವಲ್ಲಿ ಜಾಯ್ನ್ ಆಗಿದ್ದಾರೆ. ಖುಷಿ ಆಯಿತು, ತುಂಬ ಖುಷಿ ಆಗ್ತಾ ಇದೆ. ಎಲ್ಲರೂ ಎಲ್ಲಿಯವರು ಜಾಯ್ನ್ ಆಗಿದ್ರ ಅಂತ ಗೊತ್ತಿಲ್ಲ ನನಗೆ, ಎಲ್ಲೆಲ್ಲಿಂದ ಜಾಯ್ನ್ ಆಗಿದ್ರ ಅಂತ ಹೇಳಿ ಖಂಡಿತವಾಗ್ಲೂ ಚಾಟ್ ಮಾಡಿ. ಎಲ್ಲಿಂದ ಜಾಯ್ನ್ ಆಗಿದ್ರಾ, ಎಲ್ಲಿಯವರು, ಹೇಗಿದ್ದೀರಾ ಎಲ್ಲರೂ ಕೂಡ, ಮತ್ತೆ ಏನು ವರ್ಕ್ ಮಾಡ್ತಾ ಇದ್ದೀರಾ, ಲೈವಲ್ಲಿ ಜಾಯ್ನ್ ಆಗಿದ್ದೀರಾ, ನಿಮ್ಗೆ ಮನೇಲಿದ್ದೀರಾ ಅಥವಾ ಏನಾದರೂ ಡ್ಯೂಟಿಯಲ್ಲಿ ಹೋಗಿದ್ದೀರಾ, ಮನೇಲಿ ಏನಾದರೂ ವರ್ಕ್ ಮಾಡ್ತಾ ಇದ್ದೀರಾ? ನಮಸ್ತೆ ನಮಸ್ತೆ ಎಲ್ರಿಗೂ. Okay. Sabu sir, I am from Kerala. I only know English and Malayalam ಅಂತ ಹೇಳ್ತಿದ್ದಾರೆ. ಕೇರಳದಲ್ಲಿನ ಇರೋರು sir? Okay okay okay. Tiffin ಆಯ್ತಾ ಸರ್? ಟಿಫಿನ್ ಮಾಡಿದ್ರಾ? ಟಿಫಿನ್ ಆಯ್ತಾ? ಟಿಫನ್ ಮಾಡಿದ್ರಾ?
ಓಕೆ ಅಂತ ಹೇಳ್ತಿದ್ರೆ. Okay okay, super sir, super, thank you ಲೈವಿಗೆ join ಆಗಿರೋದಕ್ಕೆ. ಓಕೆನಾ? ಕನ್ನಡ ಬರಲ್ವಾ? ಎಸ್, ಕನ್ನಡ ಬರಲ್ವಾ? ಓ, ಕಲೀರಿ ಕಲೀರಿ, ನಮ್ಮ ಜೊತೆಗೇನೆ ಕಲೀರಿ ಸರ್, ಆಯ್ತಾ? ಓಕೆನಾ? ನಮ್ಮ ಜೊತೆಗೇನೆ ಕಲ್ತ್ಕೊಂಡ್ಬಿಡಿ. ಓಕೆ, ಸ್ವಲ್ಪ ಸ್ವಲ್ಪ ಕಲ್ತ್ಕೊಂಬಿಡಿ ಸರ್ ನಮ್ಮ ಜೊತೆಗೇನೆ, ಓಕೆನಾ? ಓಕೆ, ಕೇರಳ ಅಲ್ಲಿ ಏನು ವರ್ಕ್ ಮಾಡ್ತಿದ್ದೀರಾ? ಏನು ವರ್ಕ್ ಮಾಡ್ತಾ ಇದ್ದೀರಾ ಸರ್ ನೀವು? ಸಾಬು ಸರ್, ಏನು ವರ್ಕ್ ಮಾಡ್ತಾ ಇದ್ದೀರಾ ಸರ್ ನೀವು ಕೇರಳದಲ್ಲಿ? ಓಕೆ. ನಮಗೂ ಇಷ್ಟ ಇಂಗ್ಲೀಷ್ ಬರಲ್ಲ ಸರ್ ಅಷ್ಟಂತ, ಓಕೆನಾ? ನಾವು ಕನ್ನಡದಲ್ಲಿ ಮಾತಾಡ್ತೀವಿ, ಇಂಗ್ಲೀಷ್ ಅಷ್ಟೊಂದು ಬರಲ್ಲ. ಟ್ರೈ ಮಾಡಿ ಕನ್ನಡ ಮಾತಾಡೋದಕ್ಕೆ, ಓಕೆನಾ? Okay okay okay, thank you, thank you sir. Tiffin ಮಾಡಿದ್ರಾ? ಟಿಫಿನ್ ಆಯಿತಾ ಸರ್?
ಏನ್ ಟಿಫಿನ್ ಮಾಡಿದ್ರಿ? ಎಸ್ ಅಂತ ಹೇಳ್ತಿದ್ದಾರೆ. ಟಿಫಿನ್ ಏನ್ ಮಾಡಿದ್ರಿ? ಫ್ರೆಂಡ್ಸ್ ಇನ್ನ ಇರೋರು ಕಮೆಂಟ್ ಮಾಡಿ. ಇಲ್ಲಿ ಇಬ್ರು ಎಲ್ಲಿ ಕೇರಳದಿಂದ ಜಾಯ್ನ್ ಆಗಿದ್ದೀರಾ ಲೈವಿಗೆ. ಸೊ ಅವ್ರಿಗೆ ಇಂಗ್ಲಿಷ್ ಬರುತ್ತೆ ಅಂತೇಳಿ ಅವ್ರ ಜೊತೆ ಇಂಗ್ಲಿಷ್ ನೀವೇ ಚಾಟ್ ಮಾಡಿಬಿಡಿ, ಓಕೆನಾ? ಓಕೆ, ಟ್ರೈ ಮಾಡಿ ಸರ್, ಟ್ರೈ ಮಾಡಿ ಮಾತಾಡೋದಕ್ಕೆ, ಕನ್ನಡ ಮಾತಾಡೋದಕ್ಕೆ, ಓಕೆನಾ? ಇನ್ನು <laughs> okay, thank you, thank you, thank you sir. Okay, ಎಲ್ರಿಗೂ ನಮಸ್ಕಾರ. ಮತ್ತೊಂದ್ಸರಿ welcome. ಇವತ್ತಿನ ಲೈವಲ್ಲಿ ಯಾರೆಲ್ಲ ಜಾಯ್ನ್ ಆಗಿಲ್ಲ ಅವ್ರು ಎಲ್ರಿಗೂ ಕೂಡ. ನಿಮ್ಗೆ ಯಾರಿಗಾದ್ರೂ ಇಂಗ್ಲೀಷಲ್ಲಿ ಚಾಟ್ ಮಾಡೋಕ್ಕೆ ಬರೋರು ಯಾರಾದ್ರೂ ಇದ್ರೆ ಇದರಲ್ಲಿ, ಇಲ್ಲಿ ಕೇರಳದಿಂದ ಒಬ್ರು ಜಾಯ್ನ್ ಆಗಿದ್ರೆ ಅವರಿಗೆ ಇಂಗ್ಲೀಷಲ್ಲಿ ಚಾಟ್ ಮಾಡಿಬಿಡಿ, ಓಕೆನಾ? ನಮ್ಮ ಜೊತೆ ಅವರು ಕನ್ನಡದಲ್ಲೇನು ಮಾಡಲಿ, ನೀವು ಯಾರಾದರೂ ಅವ್ರು ಇಂಗ್ಲೀಷ್ ಬರೋ ಅಂಥವ್ರು ಇದ್ರೆ ಅವ್ರ ಜೊತೆ ಇಂಗ್ಲೀಷಲ್ಲಿ ಚಾಟ್ ಮಾಡಿ ಹೇಳ್ಬಿಡಿ, ಓಕೆ. ಊಟ ಟಿಫನ್ ಏನು ಮಾಡಿದ್ರಿ ಸರ್? ಓಕೆ ಬೈ ಅಂತ ಹೇಳ್ತಿದ್ರೆ. Okay sir, bye bye bye. Okay, next ಇನ್ನು ಯಾರು 4 ಮೆಂಬರ್ಸ್ ಇದ್ದರೆ ಎಲ್ರಿಗೂ ನಮಸ್ಕಾರ. ನೀವು ಎಲ್ಲಿಂದ ಜಾಯ್ನ್ ಆಗಿದ್ರ ಅಂತ ಖಂಡಿತವಾಗಿಯೂ ನಮಗೆ ಗೊತ್ತಿಲ್ಲ. ಯಾರಾದರೂ ನೀವು ಎಲ್ಲಿಂದ ಜಾಯ್ನ್ ಆಗಿದ್ದೀರಾ ಅಂತ ಹೇಳಿ ಕಮೆಂಟಲ್ಲಿ ಕಮೆಂಟ್ ಮಾಡಿ, ಓಕೆನಾ?
ಓಕೆ, 9 ಮೆಂಬರ್ಸ್ ಇದ್ದೀರಲ್ವಾ? Okay okay okay. Okay, ನಮಸ್ತೆ ಎಲ್ರಿಗೂ, ಗುಡ್ ಆಫ್ಟರ್ನೂನ್. ಹೇಗಿದ್ದೀರಾ ಎಲ್ಲರೂ? ಮತ್ತೊಮ್ಮೆ ಯಾರೆಲ್ಲ ಜಾಯ್ನ್ ಆಗಿದ್ದೀರಾ ಲೈವಿಗೆ ಎಲ್ರಿಗೂ welcome. So ಲೈವಿಗೆ ಜಾಯ್ನ್ ಆದ ನಂತರ ಕಮೆಂಟ್ ಮಾಡಿ ದಯವಿಟ್ಟು, ಓಕೆನಾ? ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ, ಸೊ ಹಳಬ್ರಾಗಿದ್ದರೆ ಕಮೆಂಟ್ ಮಾಡಿ ಎಲ್ಲಿಂದ ಜಾಯ್ನ್ ಆಗಿದ್ದೀರಾ, ಯಾವ ಊರವರು ಅಂತ ಹೇಳಿ. ಆಗ್ಬೋದಲ್ವಾ? ಯಾರು ಒಬ್ಬರಿದ್ದೀರಾ? ಎಲ್ಲಿಯವರು, ಎಲ್ಲಿಂದ ಜಾಯ್ನ್ ಆಗಿರೋದು ಗೊತ್ತಾಗಲಿಲ್ಲ ಯಾರು ಅಂತ ಹೇಳಿ. ಲೈಕ್ ಮಾಡಿ. So okay, thank you. 4 members ಇದ್ದಾರೆ. ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಟಿಫನ್ ಆಯಿತಾ ಮಾರ್ನಿಂಗಿಂದ? ಹಾಗೆಯೇ ಮಧ್ಯಾಹ್ನದ ಊಟ ಸೇರಿಸಿ. ಓಕೆ, ಮತ್ತೊಮ್ಮೆ welcome. 8 members ಇದ್ದಾರೆ. Thank you, thank you ಎಲ್ರಿಗೂ ಕೂಡ.
ಓಕೆ, ಹಾಂ, 6 ಮೆಂಬರ್ಸ್ ಇದ್ದೀರಾ. ಲೈಕ್ ಮಾಡಿ. ಹಾಗೆಯೇ ಯಾವ ಊರಿಂದ ಜಾಯಿನ್ ಆಗಿರೋದು ಸೊ ಕಮೆಂಟ್ ಮಾಡಿ, ಓಕೆನಾ? ಹೇಗಿದ್ದೀರಾ ಎಲ್ಲರೂ? ಹಾಗೇ ಓಕೆ, ಬೇಗ ಬೇಗ ಕಮೆಂಟ್ ಮಾಡಿ, ಯಾವ ಊರಿಂದ ಜಾಯಿನ್ ಆಗಿದ್ರಾ, ಎಲ್ಲಿ ಅವರು ಅಂತ ಹೇಳಿ. ಓಕೆ, ಲೈಕ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಹೊಸಬ್ರಾಗಿದ್ರಿ, ಓಕೆನಾ? ಸೊ ಒಬ್ಬರೇ ಉಳ್ಕೊಂಡಿದ್ದಾರೆ, ಯಾರು ಅಂತ ಗೊತ್ತಾಗಲಿಲ್ಲ. ಓಕೆ, 3 ಮೆಂಬರ್ಸ್ ಜಾಯ್ನ್ ಆಗಿದ್ದಾರೆ. ನಮಸ್ತೆ, ಯಾರದು, ಎಲ್ಲಿಯವರು ಜಾಯ್ನ್ ಆಗಿರುವಂಥವ್ರು, ಎಲ್ಲಿಯವರು ಗೊತ್ತಾಗ್ತಿಲ್ಲ. ಸೊ ಕಮೆಂಟ್ ಮಾಡಿ, ಓಕೆನಾ? ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ. ಓಕೆ.